Narendra Modi ಅಷ್ಟು ಸುಲಭವಾಗಿ ಬಗ್ಗುವ ವ್ಯಕ್ತಿಯಲ್ಲ, ಅವರೊಬ್ಬ ಕಠಿಣ ವ್ಯಕ್ತಿ, ಮೊಂಡು ವ್ಯಕ್ತಿ ಅಂತ ಹೇಳಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ Trump ಹೇಳಿಕೆಯನ್ನ ನೀಡಿದ್ದಾರೆ. ದಕ್ಷಿಣ ಕೊರಿಯಾದಲ್ಲಿ ನಡೆದಂತಹ ಶೃಂಗಸಭೆಯಲ್ಲಿ ಹೇಳಿಕೆ. ನರೇಂದ್ರ Modi ಅಷ್ಟು ಸುಲಭವಾಗಿ ಬಗ್ಗುವ ವ್ಯಕ್ತಿಯಲ್ಲ, ಅವರೊಬ್ಬ ಕಠಿಣ ವ್ಯಕ್ತಿ ಅಂದಿರುವಂತಹ ಅಮೆರಿಕದ ಡೊನಾಲ್ಡ್ Trump ದಕ್ಷಿಣ ಕೊರಿಯಾದಲ್ಲಿ ನಡೆದಂತಹ ಶೃಂಗಸಭೆಯಲ್ಲಿ ಹೇಳಿಕೆ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧವನ್ನ ನಿಲ್ಲಿಸಿದ್ದಾರೆ ಹೀಗೆ ಹೇಳುವ ಮೂಲಕ ಮತ್ತೆ ತನ್ನ ಬೆನ್ನನ್ನ ತಟ್ಟುವ ಕೆಲಸವನ್ನ ಮಾಡಿದಂತಹ Trump. ಇದೇ ವೇಳೆ ಶೀಘ್ರವೇ ಭಾರತದ ಜೊತೆಗೆ ವ್ಯಾಪಾರ ಒಪ್ಪಂದ ಮಾಡುವ ಬಗ್ಗೆ Trump ಸುಳಿವು. ತಡ್ಕೊಳಕಾಯ್ತಿಲ್ಲ ಅಲ್ಲಿ ಟ್ರಂಪ್ಗೆ, ಆ Modi ಬಿಟ್ಕೊಳಕಾಯ್ತಿಲ್ಲ, ಹಿಡ್ಕೊಳಕ್ ಆಗ್ತಿಲ್ಲ. Modi ಹೇಳಿದ ಮಾತು ಕೇಳೋದಿಲ್ಲ. Modi ಹಂಗ ಅದಕ್ಕೆ ತಲೆ ಬಿಸಿ ಆಗ್ತಾ ಇದೆ. ಭಾರತದೊಂದಿಗೆ ವ್ಯಾಪಾರ ಮಾಡು ಒಪ್ಪಂದ ಮಾಡಿಕೊಳ್ತಾ ಇದ್ದೇನೆ, ಪ್ರಧಾನಿ ನರೇಂದ್ರ Modi ಅವರ ಬಗ್ಗೆ ನನಗೆ ಅಪಾರ ಗೌರವವಿದೆ. ಬರ್ಬೇಕು, Modi ಕಾಲಿಗೆ ಬೀಳಬೇಕು. ಹೊಸಿ ಆಟ ಆಡದ್ನ. ನಮ್ಮಿಬ್ಬರ ನಡುವೆ ಉತ್ತಮ ಸಂಬಂಧವಿದೆ ಅಂದಿರುವಂತಹ Trump, ಪಾಕಿಸ್ತಾನ ಪ್ರಧಾನಿ ಒಬ್ಬ ಉತ್ತಮ ವ್ಯಕ್ತಿ, ಅವರಲ್ಲಿ ಫೀಲ್ಡ್ ಮಾರ್ಷಲ್ ಇದ್ದಾರೆ. ಅವರು ಫೀಲ್ಡ್ ಮಾರ್ಷಲ್ ಯಾಕೆ ಎನ್ನುವುದು ನಮಗೆ ನಿಮಗೆ ಗೊತ್ತಿದ್ಯಾ? ಅವರು ಒಬ್ಬ ಉತ್ತಮ ಹೋರಾಟಗಾರ, ಯಾರನ್ನೂ ಬಿಟ್ಟುಕೊಡ್ತಾ ಇಲ್ಲ. ಎಸ್, ನಾ ಅವತ್ತಿಂದ ಹೇಳ್ತಾ ಇದ್ದೆ, ಡೊನಾಲ್ಡ್ Trump ಮೋದಿಯ ಮೊದಲು ರಾಜಕೀಯಕ್ಕೆ ಬರ್ಬೇಕಾದ್ರೆ ಅದಕ್ಕಿಂತನೂ ಮೊದಲು ಏನ್ ಮಾಡ್ತಿದ್ರು ಗೊತ್ತಾ? Is a business man. ಅವರು ಒಂದೊಳ್ಳೆಯ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್. ಅವರು ಅವರು ಮಾಡಿರುವಂತಹ ಆಸ್ತಿಯನ್ನು ಲೆಕ್ಕ ಹಾಕಕ್ಕಾಗಲ್ಲ. ತದಾದ ನಂತರ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟವರು. ಅಂದ್ರೆ ಬಿಸ್ನೆಸ್ ಮೈಂಡ್ ಇರುತ್ತಲ್ಲ, ಅದು ಯಾವತ್ತೂ ಕೂಡ ಹೋಗೋದಿಲ್ಲ. ಅಬ್ಸರ್ವ್ ಮಾಡಿರ್ಬೇಕು, ಕೆಲವೊಬ್ರು ಭಾಳ ಬ್ರಿಲಿಯಂಟ್ ಇರ್ತಾರೆ ಬಿಸ್ನೆಸ್ ಅಲ್ಲಿ. ತುಂಬಾ ಏಷ್ಯಾದ ಪ್ರವಾಸ ಕೊನೆಯ ಹಂತದಲ್ಲಿ ದಕ್ಷಿಣ ಕೊರಿಯಾ ಪ್ರವಾಸವನ್ನ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ Trump ಅವರು ಅಮೆರಿಕ ಮತ್ತು ಭಾರತದ ದೀರ್ಘಕಾಲದಿಂದ ವಿಳಂಬವಾಗ್ತಿದ್ದಂಥ ವ್ಯಾಪಾರ ಒಪ್ಪಂದ ಸಹಿ ಹಾಕಲಿವೆ ಅಂತ ಹೇಳಿ ಹೇಳಿದ್ದಾರೆ. ವಿಶ್ವದ ಎರಡು ದೊಡ್ಡ ಆರ್ಥಿಕತೆಗಳ ನಡುವೆ ಒಪ್ಪಂದ ಹಲವಾರು ಸಮಯದ ಪ್ರಶ್ನೆಯಾಗಿದೆ ಅಂತ ಹೇಳಿ ಅಮೆರಿಕದ ಅಧ್ಯಕ್ಷ ಹೇಳಿಕೆಯನ್ನ ನೀಡಿದ್ದಾರೆ. ಒಪ್ಪಂದದ ಕುರಿತಾಗಿ ಮಾತನಾಡುವಾಗ ತಿಂಗಳಿನಿಂದ ವಿಳಂಬವಾಗ್ತಾ ಇದೆ. ರಷ್ಯಾ ಉಕ್ರೇನ್ ಯುದ್ಧದ ಅಂದ್ರೆ ವಿರುದ್ಧ ಯುದ್ಧ ಮತ್ತು ಭಾರತ ರಷ್ಯಾದಿಂದ ತೈಲ ಖರೀದಿಸುವ ಬಗ್ಗೆ ಇದ್ದಂತಹ ವಿರೋಧಗಳು ಹಾಗೂ ಸುಂಕಗಳ ಮೇಲಿನ ವಿವಾದವನ್ನ ವಿಳಂಬವಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾತನಾಡಿದ್ರು. ನೀವು ಭಾರತ ಹಾಗೂ ಪಾಕಿಸ್ತಾನವನ್ನ ನೋಡಿದ್ರೆ ನಾನು ಭಾರತದೊಂದಿಗೆ ವ್ಯಾಪಾರ ಮತ್ತು ಒಪ್ಪಂದ ಮಾಡಿಕೊಳ್ತೇನೆ. ಪ್ರಧಾನಿ ನರೇಂದ್ರ Modi ಅವರಿಗೆ ನನ್ನ ಬಗ್ಗೆ ಅಪಾರ ಗೌರವವಿದೆ, ಪ್ರೀತಿ ಇದೆ, ನನಗಿದು ಹೇಳಬೇಕಾದ್ರೆ ನಗು ಬರುತ್ತೆ ಅಂತ ಹೇಳಿ ಹೇಳ್ಕೊಂಡಿದ್ದಾರೆ. Trump ಅವರು ಸಕಾರಾತ್ಮಕ, ಯಾವಾಗ ಸಕಾರಾತ್ಮಕವಾಗಿ ಹೇಳ್ತಾರೋ Trump, ಯಾವಾಗ ನಕಾರಾತ್ಮಕವಾಗಿ ಹೇಳ್ತಾರೋ I don't know. Seriously Trump ಅವರು ಏನು ಹೇಳ್ತಾರೆ ಅಂತ Trump ಅವರಿಗೆ ಗೊತ್ತಿಲ್ಲ ಅನ್ಸುತ್ತೆ, ಹ್ಮ್ ನಮಗೇನು ಗೊತ್ತಿರುತ್ತೆ. ಆ, ಇವಾಗ ಭಾರತ ರಿಯಾಯಿತಿ ದರದಲ್ಲಿ ರಷ್ಯಾದ ತೈಲವನ್ನ ಆಮದು ಮಾಡ್ಕೊಳ್ತಾ ಇರುವುದನ್ನ ಮುಂದುವರಿಸುವುದು ಮತ್ತು ಭಾರತೀಯ ಸುಂಕಗಳು ಆಮದಿನ ಬಗ್ಗೆ ಯು ಎಸ್ ಕಡಿ ಶೇಕಡ ಐವತ್ತರಷ್ಟು ಪರಸ್ಪರ ಸುಂಕವನ್ನ ವಿರೋಧಿಸುವುದು ಅಂತ ಹೇಳ್ಬಿಟ್ಟು ಕತೆ ಹೇಳ್ತಾ ಇದ್ದಾರೆ. ಅದೇ ಇವರು ಚೀನಾಗೆ ಹೋಗಿದ್ದಾಗ Modi ಅವರನ್ನ ಕೊಲ್ಲಿಕ್ಕೆ ರೆಡಿ ಆಗಿದ್ರು ಅನ್ನುವಂತಹ ಸುದ್ದಿ ಕೂಡ ಅಲ್ಲಲ್ಲಿ ಪ್ರಸಾರವಾಗ್ತಾ ಇದೆ. ಇದು ಸ್ವತಃ Trump ಅವ್ರ ತಲೆಯಲ್ಲಿ ಏನಿದೆ ಅಂತ ಅವರೇ ಹೇಳಬೇಕು.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.